ವೀಕ್ಷಕ ಬಂಧುಗಳೇ ನಮಸ್ಕಾರ. ನಾನು P C Prabhakar, Edens news. ರಾಜ್ಯದಲ್ಲಿ ಮತ್ತೆ ಕರೋನಾ ಅಬ್ಬರಿಸ್ತಾ ಇದೆ ಅನ್ನುವಂತಹ ಒಂದು ಸುದ್ದಿಗಳು ಹರಿದಾಡ್ತವೆ. ಎರಡು ಸಾವಿರದ ಇಪ್ಪತ್ತು ಮಾರ್ಚ್ ಇಪ್ಪತ್ತಕ್ಕೆ ಮೊದಲು ಕರೋನಾ ಜನ್ಮ ತಾಳಿದೆ ನಮ್ಮ ದೇಶದ. ಚೀನಾ ದೇಶದಿಂದ ಬಂದಂತಹ ಒಂದು ರೋಗ ಅನ್ನುವಂತಹ ಒಂದು ಸುದ್ದಿಗಳು ಮೊದಲು ಹರಿದಾಡ್ತಾ ಇತ್ತು. ಅವರೇ ಈ ಒಂದು ರೋಗವನ್ನ ಮತ್ತೆ ಎಲ್ಲ ರಾಷ್ಟ್ರ ಕಡೆಗೆ ಬಿಡ್ತಾ ಇದ್ದಾರೆ, ವೈರಸ್ಗಳು ಮತ್ತು ಔಷಧಿಯನ್ನ ಕೂಡ ಅವರೇ ಕಂಡುಹಿಡಿತಾರೆ. ಹಾಗಾದ್ರೆ ಔಷಧಿಯನ್ನ ಆ ರಾಷ್ಟ್ರದಿಂದ, ಚೈನಾ ರಾಷ್ಟ್ರದಿಂದ ಖರೀದಿ ಮಾಡಿದಾಗ ಅವರ ಆರ್ಥಿಕವಾಗಿ ಅವರು ಮುನ್ನೆಲೆಗೆ ಬರ್ತಾರೆ ಅನ್ನುವಂಥ ಒಂದು ಸುದ್ದಿ ಇತ್ತು. ಅದರಲ್ಲಿ ಬಹುಶಃ ಒಂದು ಎಂಬತ್ತು ಪರ್ಸೆಂಟ್ ಅಂದ್ರೆ ಶೇಕಡ ಎಂಬತ್ತರಷ್ಟು ಅದು ಸತ್ಯವಾದ ಮಾತು ಅನ್ನುವಂಥ ನಂಬಿಕೆಯನ್ನ ತಳೆದಿದ್ದಂತ ವ್ಯಕ್ತಿಗಳಿದ್ರು. ತದನಂತರ ಆ ಒಂದು ರೋಗಕ್ಕೆ ಸಂಬಂಧಪಟ್ಟಂತೆ ಬಹಳ ಕಟ್ಟೆಚ್ಚರವನ್ನ ವಹಿಸಬೇಕಾಗಿತ್ತು. ಮಾಸ್ಕ್ ಕಡ್ಡಾಯ, ದಾರಿಗಳಲ್ಲಿ ಸಿಗುವಂತಹ ಊಟಗಳನ್ನ ತಿಂಡಿಗಳನ್ನ ತಿನ್ನಬಾರ್ದು. ಅದಕ್ಕೋಸ್ಕರ ದಾರಿಯಲ್ಲಿ ಸಿಗುವಂತಹ ಫುಟ್ಪಾತ್ ವ್ಯಾಪಾರಕ್ಕೆ ಒಂದು ಅಡ್ಡಗೋಡೆಯನ್ನು ಕಟ್ಟಿದ್ರು. ಸದ್ಯಕ್ಕೆ ಯಾರು ಹೋಟೆಲ್ಗಳನ್ನ ತೆರೆಯಬಾರದು, ಮನೆಯಲ್ಲೇ ಇರಬೇಕು, ನಿಮ್ಮ ಆರೋಗ್ಯದ ಕಡೆ ಗಮನ ಹರಿಸಿ ಬಿಸಿ ನೀರನ್ನು ಕುಡಿಬೇಕು, ಮಾಸ್ಕ್ ಅನ್ನ ಕಡ್ಡಾಯವಾಗಿ ಬಳಸಿ. ಈ ಹಿನ್ನೆಲೆಯಲ್ಲಿ ಬಹಳಷ್ಟು ಸಮಯಗಳವರೆಗೆ ಅಂಗಡಿಗಳು ತೆಗಿತಾ ಇರಲಿಲ್ಲ. ಏನೋ ಬೆಳಗಿನ ಜಾವ ಒಂದು ಆರು ಗಂಟೆಯಿಂದ ಏಳು ಗಂಟೆ, ಐದೂವರೆ ಗಂಟೆ ಆ ರೀತಿಯ ಒಂದು ಅಂಗಡಿಯನ್ನು ತೆರೆದು ವ್ಯಾಪಾರ ಮಾಡ್ಕೊಡ್ತಾ ಇದ್ರು. ಮುಕ್ತವಾಗಿ ಎಲ್ಲ ಮಾರುಕಟ್ಟೆಗಳು ಕೂಡ ಬಂದಾಗಿತ್ತು. ಇದರಿಂದ ಜನಗಳಿಗೆ, ಸಾಮಾನ್ಯರಿಗೆ ತುಂಬಾ ತೊಂದರೆಯೂ ಆಗಿತ್ತು. ಅಂದ್ರೆ ಕೆಲಸ ಕಾರ್ಯಕ್ಕೆ ಹೋಗೋದಕ್ಕೆ ಸಾಧ್ಯವಾಗ್ತಾ ಇಲ್ಲ, ಆ ನಮಗೆ ಸರಿಯಾಗಿ ಹಣ ಬರ್ತಾ ಇಲ್ಲ, ಸಂಬಳ ಸಿಗ್ತಾ ಇಲ್ಲ. ಕೂಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು, ಹೀಗೆ ಎಲ್ರು. ಆದ್ರೆ ಶ್ರೀಮಂತರಿಗೆ ಅದರ ಒಂದು ಬಿಸಿ ತಾಗ್ಲಿಲ್ಲ. ಯಾಕೆಂದ್ರೆ ಮನೆಯಲ್ಲೇ ಇರ್ಬೇಕು ಅವರು, ಅವರು ಆಹಾರದ ಪದಾರ್ಥಗಳೆಲ್ಲ ಒಟ್ಟಿಗೆ ಖರೀದಿ ಮಾಡ್ತಾರೆ, ಅದರಿಂದ ಅವ್ರಿಗೇನು ತೊಂದರೆ ಇಲ್ಲ ಅಂತ ಮಾತಿತ್ತು. ಆದ್ರೂ ಸ್ವಲ್ಪ ಕಷ್ಟ ಆಗಿತ್ತು, ಅವಶ್ಯಕತೆ ಇರತಕ್ಕಂತ ವಸ್ತುಗಳು ಸಿಗ್ತಾ ಇಲ್ಲ. ಈ ಸಂದರ್ಭಗಳಲ್ಲಿ ಆಲ್ಕೋಹಾಲ್ ಅಂದ್ರೆ ಮಾದಕ ವಸ್ತು ಅಂತ ಹೇಳ್ತಾರೆ, ಅವೆಲ್ಲ ಎಲ್ಲೋ ಏನಿತ್ತು ಗೊತ್ತಿಲ್ಲ. ಆದ್ರೆ ಬ್ರ್ಯಾಂಡಿ, ವಿಸ್ಕಿ ಅಂತ ಬಾರ್ಗಳು ಕೂಡ ತೆಗಿತಾ ಇರ್ಲಿಲ್ಲ. ಮತ್ತು ಕೆಲವು ಕಡೆ ಯಾರೋ ಏಜೆಂಟರು ಈ ದಂಧೆಯನ್ನ ಮಾಡಿಕೊಂಡು ಮನೆಯಲ್ಲಿ ತಂದಿಟ್ಟು ಈ ಮೊದಲೇ ಶೇಖರಿಸಿಟ್ಟು ಮಾರಾಟ ಮಾಡುವಂತ ಕೆಲಸಗಳು ಕೂಡ, ಕಾರ್ಯಗಳನ್ನು ಕೂಡ ಮಾಡ್ತಾರೆ. ಇದು ಸಾಮಾನ್ಯವಾಗಿ ಎಲ್ಲರೂ ತಿಳಿದಂತ ವಿಚಾರ.
ಮತ್ತೆ ಕೆಲವರು ಈ ಕರೋನಾ ಸಮಯದಲ್ಲಿ ವಾಹನವನ್ನು ಎಲ್ಲೋ ನಿಲ್ಲಿಸಿ ಅಲ್ಲಿ ಮದ್ಯಪಾನವನ್ನ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ರು. ಇದನ್ನ ಕೂಡ ಕೆಲವೊಂದು ಪೊಲೀಸರು ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟರು. ಮತ್ತೆ ಮತ್ತೆ ಇದೇ ರೀತಿಯ ಒಂದು ಕಾರ್ಯಗಳನ್ನು ಮಾಡಲು ಪ್ರಾರಂಭ ಮಾಡಿದಾಗ ಅವರಿಗೆ ಲಾಠಿಯ ರುಚಿಯನ್ನು ಕೂಡ ತೋರಿಸಿದ್ರು. ಇದು ನೇರವಾಗಿ ಕಂಡಂತ ಕೆಲವು ದೃಶ್ಯಗಳು. ಹೀಗೆ ಆ ಒಂದು ಸಂದರ್ಭದಲ್ಲಿ ಏನಾಗಿದೆ ಅಂದ್ರೆ, ಈ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾರಲ್ಲ, ಅವರ ಅನ್ನದ ತಟ್ಟೆಗೆ ಮಣ್ಣು ಬಿದ್ದಂಗಾಯ್ತು. ಪಾಪ ಬಹಳ ಕಷ್ಟ ಆಗಿತ್ತು. ಮನೆಯಲ್ಲಿ ಇರುವಂತಹ ಒಡವೆಗಳನ್ನ ಅಥವಾ ಆಹಾರ ವಸ್ತುಗಳನ್ನ, ಬೈಕನ್ನ ಕೂಡ ಮಾರಾಟ ಮಾಡಿದವರು ಇದ್ದಾರೆ. ಮನೆಯಲ್ಲಿದ್ದ ಚಿನ್ನಾಭರಣಗಳನ್ನ ಕೂಡ ಗಿರವಿ ಅಂಗಡಿಗೆ ಇಟ್ಟಿದ್ದಲ್ಲದೆ ಅಥವಾ ಕೆಲವರು ಮಾರಾಟ ಮಾಡಿದ್ರು ಕೂಡ ಇದೆ. ಅಷ್ಟು ಸಂಕಷ್ಟವನ್ನ ಅನುಭವಿಸಿದ್ರು ಜನ. ಈ ಒಂದು ವಿಚಾರದಿಂದ ಏನಾಗಿದೆ ಅಂದ್ರೆ, ಸೂಕ್ತವಾದ ಕ್ರಮಗಳನ್ನ ನೀವು ಪಾಲಿಸಿ, ಬಿಸಿನೀರನ್ನೇ ಕುಡೀರಿ, ಮನೆಯಿಂದ ಬಿಟ್ಟು ಬರಬೇಡಿ, ಅದರ ಪ್ರಕಾರ ಅದಕ್ಕೆ ಕರೋನಾಕ್ಕೆ ಇರುವಂತಹ ಪರೀಕ್ಷೆ ಮಾಡಿಸಿ ಅದಕ್ಕೆ ನೀವು ಔಷಧಿಯನ್ನು ಪಡೆಯಬೇಕು, ಇಂಜೆಕ್ಷನ್ ಕೊಡಬೇಕು ಅಂತ. ಈ ಒಂದು ಕರೋನಾ ಅಬ್ಬರಿಸಿದ ಸಮಯದಲ್ಲಿ ಆಸ್ಪತ್ರೆಗಳಲ್ಲಿ ನೂಕು ನುಗ್ಗಲು, ಮಾರ್ಕೆಟ್ ಒಳಗಡೆ ಕೂಡ ಹಾಗೆ ಒಂದು ಜನಸಂದಣಿಯನ್ನು ಕಾಣಲಿಲ್ಲ. ಎಲ್ಲಾ ಆಸ್ಪತ್ರೆಗಳಲ್ಲಿ ದಾಖಲು. ಯಾವುದೋ ಒಂದು ಪುಟ್ಟ ಜ್ವರ ಬಂದ್ರೆ, ಒಂದು ಶೀತ ಬಂದ್ರೆ ಅದು ಕರೋನಾ. ಮನೆ ಪಕ್ಕದ ಬಂದ್ರೆ ಅಯ್ಯಪ್ಪ ಅದು ಕರೋನಾ, ನಾವೆಲ್ಲ ಮನೆ ಹೊರಗಡೆ ಬೇಡ, ಅವ್ನಿಗೆ ಜ್ವರ ಬಂದು ನಮಗೂ ಅಂಟ್ಕೊಂಡ್ಬಿಡ್ತದೆ ಅಂತ ಭಯ. ಈ ಕರೋನಾ ಅನ್ನುವಂಥ ವಿಚಾರವನ್ನ, ಜ್ವರ ಅಥವಾ ಈ ಕಾಯಿಲೆಯಿಂದ ಜನ ಕರೋನಾವನ್ನ ಯಾರು ನೋಡಿಲ್ಲ, ಆದ್ರೆ ಯಾರಿಗೋ ಕರೋನಾ ಬಂದಿದೆ ಅಂತ ಅಂದ್ರೆ ಒಂದು ಜ್ವರ ಬಂದು ಅಥವಾ ಹಾರ್ಟ್ ಅಟ್ಯಾಕ್ ಆಗಿ ಅಥವಾ ಹೃದಯಾಘಾತದಿಂದ ಸತ್ರು ಕೂಡ ಅದು ಕರೋನಾ ಅಂತ ಮುದ್ರೆ ಒತ್ತು. ಈ ಮುದ್ರೆ ಒತ್ತಿದಾಗ ಜನಗಳಿಗೆ ಏನಾಗುತ್ತೆ, ಅಯ್ಯೋ ಇರ್ಬೋದು ಅಂತ ಒಂದು ಭಯದ ವಾತಾವರಣ, ಭಯದ ವಾತಾವರಣ ಸೃಷ್ಟಿಯಾಯಿತು. ಎಲ್ಲೊಬ್ಬ ಏನೋ ಎರಡು ದಿವಸ ಒಂದು ಜ್ವರ ಅಂತ ಕಾಣಿಸ್ಕೊಂಡಾಗ ಖಾಸಗಿ ಆಸ್ಪತ್ರೆಯವರು ದಾಖಲೆ ಮಾಡಿ, ಇಲ್ಲಪ್ಪ ಬಹಳ ಹುಷಾರಾಗಿರ್ಬೇಕು, ದಾಖಲಾಗ್ಬೇಕು ನೀನು ಅಂತ ಮತ್ತೆ ಟ್ರೀಟ್ಮೆಂಟ್ ಶುರು ಮಾಡಿ. ಹೀಗೆ ಈ ಕಾಯಿಲೆಯಿಂದ ಬಳಲ್ತಾ ಇಲ್ಲದ ಇರುವವರು, ಬಳಲುತ್ತಿರುವವರು ಮಧ್ಯದಲ್ಲಿ ಸಾಮಾನ್ಯ ಜನಗಳು ತೊಂದರೆಯನ್ನ ಅನುಭವಿಸಬೇಕಾಯಿತು. ಅದು ಅಲ್ಲದೆ ಸಾಮಾನ್ಯ ವರ್ಗದವರು ಆಸ್ಪತ್ರೆಗೆ ಹೋದ ಹೋದಾಗ ಖಾಸಗಿ ಆಸ್ಪತ್ರೆಯಲ್ಲಿ ಅವನ್ನ ದಾಖಲು ಮಾಡಿ ದೊಡ್ಡದಾಗಿ ದೊಡ್ಡದೊಂದು ಬಿಲ್ ಬರೋದು ನೋಡಿ, ತುಂಬಾ ಕ್ರಿಟಿಕಲ್ ಸ್ಟೇಜ್ ಅಲ್ಲಿ ಇದೆ, ಅಪಘಾತದ ಒಂದು ಸ್ಟೇಜ್ ಅನ್ನು ದಾಟಿದ್ದಾನೆ, ಒಂದು ಅಪಾಯಕಾರಿವಾದ ಇದಾಗಿದೆ, ಇವನೊಂದು ಕರೋನಾ ಅನ್ನೋದು ಒಂದು ಆಕ್ಸಿಡೆಂಟ್ ಅಪಘಾತ ಆದಾಗ ಬಂದುಬಿಟ್ಟಿದೆ ಇದ್ದಕ್ಕಿದ್ದಾಗೆ.
ಹೇಳ್ಬೇಕು ತಾನೇ ಅಕ್ಕ ಮೈಕ್ ಹಾಕು ಅಂತ. ಏನ್ ಮಾಡಿದ್ಯಾ?
ಇದುವರೆಗೂ ಟೈಫಾಯ್ಡ್ ಇತ್ತು, ಮಲೇರಿಯಾ ಇತ್ತು, ಏನೋ ಒಂದು ಜ್ವರ ಇತ್ತು, ಇದು ಒಂದು ದುರ್ಘಟನೆ, ಅಪಘಾತ ಅಂತ ಹೇಳ್ತಾರಲ್ಲ, ಇದು ಅಪಘಾತಕಾರಿ ಲಕ್ಷಣಗಳು ಕಾಣ್ತಾ ಇದೆ, ಅಪಾಯಕಾರಿ ಲಕ್ಷಣಗಳು ಕಾಣ್ತಾ ಇದೆ, ಇದು ಅಪಘಾತ ಹೇಗೆ ಆಕ್ಸಿಡೆಂಟ್ ಆಗುತ್ತೆ, ಅತೀ ವೇಗದಲ್ಲಿ ಬಂದು ಬಿಡುತ್ತೆ ಅಂತ ಬಿಂಬಿಸ್ಬಿಟ್ಟು ಇದರಿಂದ ಜನಸಾಮಾನ್ಯರು ಭಯಭೀತರಾದರು. ಪುಟ್ಟ ಒಂದು ಮೈ ಬಿಸಿ ಕಂಡ್ರು ಕೂಡ ಡಾಕ್ಟರ್ನ ತೋರಿಸ್ಬೇಕು, ನಮ್ಮ ಮಗನಿಗೇನೋ ಆಗ್ಬಿಡುತ್ತೆ, ಮಗಳಿಗೇನೋ ಆಗ್ಬಿಡುತ್ತೆ, ನಮ್ಮ ತಾಯಿಗೇನೋ ಆಗ್ಬಿಡುತ್ತೆ, ಮದ ನಮ್ಮ ಮಡದಿಗೇನೋ ಆಗ್ಬಿಡುತ್ತೆ ಅಂತ ಒಂದು ಭಯದ ಆತಂಕ, ನೆಮ್ಮದಿ ಇಲ್ಲದ ಜೀವನ.
ಹಾಗೆ ಆ ಎರಡು ಸಾವಿರದ ಇಪ್ಪತ್ತು ಮಾರ್ಚ್ ಇಪ್ಪತ್ತಕ್ಕೆ ಬಂದಂತಹ ಆ ಕರೋನಾ ಅನ್ನುವಂಥ ಒಂದು ಮಾರಕ ಕಾಯಿಲೆ ಅಂತ ಹೇಳ್ಬೋದು. ಆ ಕರೋನಾ ಏನು ಎತ್ತ ಅಂತ ಯಾರು ಕ್ಯಾರ್ ಮಾಡ್ಲಿಲ್ಲ. ಯಾಕಂದ್ರೆ ಆಯ್ತು ಬಿಡ್ಕಂಡ್ಲ, ಅದು ಆಗಿದ್ದಾಗತ್ತೆ, ಇವತ್ತಲ್ಲ ನಾಳೆ ನಾನು ಸಾಯ್ಲೇಬೇಕು, ನಾನು ಉಂಡು ತಿಂದು ಗಟ್ಟಿಯಾಗಿದ್ಬಿಟ್ಟು ಸಾಯ್ತೀನಿ ಅಂತ ಆ ರೀತಿ ಧೈರ್ಯವನ್ನು ತೋರಿಸಿದಂಥವ್ರು ಇದ್ದಾರೆ. ಹೀಗೆ ಈ ಕರೋನಾ ಅನ್ನೋದನ್ನ ಹೆಸರನ್ನ ಇಟ್ಟು ಒಂದು ಭಯವನ್ನು ಸೃಷ್ಟಿಯಾಯ್ತು ಅವತ್ತು. ತುಂಬಾ ಭಯ. ಯಾವೊಬ್ಬ ಶ್ರೀಮಂತನೇ ಇರ್ಲಿ, ಯಾವೊಬ್ಬ ಬಡವನೇ ಇರ್ಲಿ, ಯಾವೊಬ್ಬ ಜಮೀನ್ದಾರರೇ ಇರ್ಲಿ, ಯಾವ್ದೋ ಒಂದು ಘಟಾನುಘಟಿ ವ್ಯಕ್ತಿಗಳು ಕೂಡ ಯಾರಿಗೂ ಭಯ ಪಡ್ಲಿಲ್ಲ. ಆದ್ರೆ ತನ್ನ ಪ್ರಾಣಕ್ಕೆ ಆಪತ್ತಾಗುತ್ತೆ ಅಂತ ಕಂಡಾಗ ಮಾತ್ರ ಭಯಭೀತರಾಗ್ಬಿಟ್ರು. ಏನಿಲ್ಲ ಹಿಂಗಾಗ್ಬಿಟ್ರು, ಮುದುರ್ಕೊಂಡು ಕೂತ್ಬಿಟ್ರು. ಯಪ್ಪ ನನ್ ಜೀವ ಸಿಕ್ಬಿಟ್ರು ಸಾಕಪ್ಪ, ದೇವರೇ ನನ್ ಕಾಪಾಡ. ಹೀಗೆ ಈ ವಿಚಾರವನ್ನ ಇಟ್ಟು ಇವತ್ತು ತುಂಬಾ ಮುನ್ನೆಲೆಗೆ ಬಂದಂತ ವಿಚಾರ ಎರಡು ಸಾವಿರದ ಇಪ್ಪತ್ತ ಮೂರು ಈ ವರ್ಷದಲ್ಲಿ. ಈಗ ಒಂದೆರಡು ದಿನಗಳಲ್ಲಿ ಕರೋನಾ ಬರ್ತದೆ, ಕರೋನಾ ನೀವು ಹಿಂಗಿರಬೇಕು, ಮಾಸ್ಕ್ ಹಾಕಬೇಕು, ಮಾಸ್ಕ್ ಧರಿಸಬೇಕು, ಹೀಗೆಲ್ಲ ಇತ್ತು. ಈ ಮಾಸ್ಕ್ನ ವಿಚಾರ ಬಂದಾಗ ಒಂದು ನೆನಪಾಗುವಂತ ಒಂದು ಘಟನೆ ಇದು. ಬ್ಯಾಂಕ್ ಕಾಲೋನಿ ಅಂತ ಬೆಂಗಳೂರಲ್ಲಿ ಇದೆ ಒಂದು ಬ್ಯಾಂಕ್ ಕಾಲೋನಿ ಅಂತ. ಅಲ್ಲಿ ಬೆಳಿಗ್ಗೆ ಒಂದು ವಾಹನದಲ್ಲಿ ಒಂದು ಕಡೆ ಪೊಲೀಸರೇ ಇಲ್ಲ, ಕಮಾಂಡೋಗಳನ್ನು ನಿರ್ಮಿಸ ಮಾಡಿದ್ದಾರೆ ಯಾರು, ಬಿ ಬಿ ಎಂ ಪಿ ಅವರು ಬಿಟ್ಬಿಡೋದು. ಒಂಥರ ಮಿಲಿಟರಿ ಅವ್ರ ತರ ಡ್ರೆಸ್ ಅಲ್ಲಿ ಹಾಕೊಂಬಂದ್ಬಿಟ್ಟು ಸೇನೆ ಒಂದು ಏನೋ ಒಂಥರ ಡ್ರೆಸ್ ಹಾಕೊಂಡು ಏ ನೇ ಪೈಸಾನೇ ಮಾಸ್ಕ್ ಹಾಕದವನಿಗೆ ದಂಡ, ಮಾಸ್ಕ್ ಹಾಕದವನಿಗೆ ಕಡ್ಡಾಯವಾಗಿ ದಂಡ. ಹೀಗೆ ಕೂಡ ಹಣವನ್ನ ವಸೂಲಿ ಮಾಡುವಂತ ಒಂದು ಪ್ರಕ್ರಿಯೆ ನಡೆದಿದೆ. ಇದು ನೇರವಾಗಿ ನಾನು ನೋಡಿದ್ದೀನಿ ಆ ಸಂದರ್ಭದಲ್ಲಿ. ಇದು ಬಿ ಬಿ ಎಂ ಪಿ ಕಡೆಯಿಂದ ಸರ್ ಅದು ಚೀಟಿ ಕೊಡ್ತೀನಿ, ರಿಸಿಪ್ಟ್ ಕೊಡ್ತೀನಿ, ನಮ್ಮ ಇದಕ್ಕೆ ಮಾಡುವಂತ ಚೀಟಿ ಬರೀ. ಅಲ್ಲೂ ಕೂಡ ವಸೂಲಿ ಆಗ್ತಾ ಇದೆ. ಎಷ್ಟೇ ಒಂದು ಎಚ್ಚರಿಕೆಯನ್ನು ಕೊಟ್ಟರೂ ಕೂಡ ಕೆಲವರು ಓಡಾಡ್ತಾ ಇದ್ರು ಅಂತ ಮಾಸ್ಕ್ ಅಂತೂ ಕಡ್ಡಾಯ. ಅಲ್ಲಿ ಯಾವುದೋ ವಾಹನದಲ್ಲಿ ಬರ್ತಾರೆ, ಹೆಲ್ಮೆಟ್ ಹಾಕಿಲ್ಲ, ಲೈಸೆನ್ಸ್ ಇಲ್ಲ, ಪರವಾನಗಿ ಇಲ್ಲ, ವಾಹನ ಚಾಲನಾ ಪರವಾಗಿ ಪರವಾನಗಿ ಇಲ್ಲ, ಆ ನೀವು ದಾಖಲಾತಿ ಹೊಂದಿಲ್ಲ, ಅದೆಲ್ಲ ಟ್ರಾಫಿಕ್ ಅವ್ರು ಮಾಡ್ತಾ ಇದ್ರು. ಅದೆಲ್ಲಕ್ಕೆ ಒಂದು ಚುಕ್ಕಿ ಇಟ್ಬಿಟ್ರು. ಅದಿಲ್ಲ, ಮಾಸ್ಕ್ ಹಾಕದವನ್ನ ದುರ್ಬಿ ಇಟ್ಕೊಂಡು ನೋಡ್ತಾ ಇರ್ತೀವಿ ಯಾರು ಬರ್ತಾರೆ ಅಲ್ಲಿ ವಸೂಲಿ ಕೋಟಿ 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 ಹಣ ಆಗಿದೆ. ಒಂದು ಇದು ಹಣ ಮಾಡುವಂತ ಒಂದು ದಂಧೆ ಅಂತ ಕೂಡ ಆಗ್ಬಿಡುತ್ತೆ ಜನಗಳ ದೃಷ್ಟಿಯಲ್ಲಿ. ಈಗ ಎರಡು ಸಾವಿರದ ಇಪ್ಪತ್ತ ಮೂರು ಈ ಸಮಯದಲ್ಲಿ ಕರೋನಾ, ಅದಕ್ಕೊಂದು ಪ್ರಮೋಷನ್ ಮುಂಬಡ್ತಿ ಅಂತ ಹೇಳ್ತಾರಲ್ಲ, ಪ್ರಮೋಷನ್ ಅಂತ. ಹಾಗೆ ಜೆ ಎನ್ ಒನ್ ಅದು ಕರೋನಾ ಸ್ವಲ್ಪ ಕಟುವಾಗಿರ್ತದೆ, ತುಂಬಾ ತೀವ್ರವಾದ ರೋಗ ಲಕ್ಷಣಗಳು ಕಾಣುತ್ತೆ, ಮತ್ತೆ ನೀವೇನು ಬದುಕೋದು ಕೂಡ ಕಷ್ಟ. ಈ ಅಂಟು ರೋಗ ಬಂದ್ರೆ ಅಂಟು ರೋಗ ಇದು, ಇದು ಕೇರಳದ ಗಡಿಯಿಂದ ಹೆಚ್ಚು ಬರ್ತದೆ, ದುಬೈಯಿಂದ ಬಂದವರ ಹತ್ರ ಇದೆ. ಕರ್ನಾಟಕದ ಗಡಿ ಭಾಗ ಗುಂಡ್ಲುಪೇಟೆ ಅಂತ ದಾಟಿದಾಗ ಅಲ್ಲೊಂದು ಗಡಿ ಭಾಗ ಇದೆ, ತಲಚೇರಿ ಅಲ್ಲಿಂದ ಬರುವವರಿಗೆ ವಿರಾಜಪೇಟೆಯಿಂದ ಮಾಕೂಟ ಮತ್ತು ಅಲ್ಲಿಂದ ಒಂದು ಇದೆ. ಹೀಗೆ ಮೂರು ನಾಲ್ಕು ಗಡಿಗಳು ಕರ್ನಾಟಕ ರಾಜ್ಯಕ್ಕೆ ಹೊಂದಿಕೊಂಡಿದೆ. ಆದ್ದರಿಂದ ಕೇರಳದವರನ್ನ ಬಗ್ಗೆ ನೀವು ಎಚ್ಚರಿಕೆ ಇರಬೇಕು, ಅಲ್ಲಿಂದ ಬರುವ ಕಡೆ ನೀವು ಹೆಚ್ಚು ಗಮನ ಹರಿಸಬೇಕು, ತುಂಬಾ ಸೂಕ್ಷ್ಮವಾಗಿರಬೇಕು ಅಂತ. ಈಗಾಗಲೇ ಒಂಬತ್ತು ಮಂದಿಗೆ ಕರೋನಾ ಆಗಿ, ಕರೋನಾ ಅಂದ್ರೆ ಜೆ ಜೆ ಎನ್ ಒನ್ ಅಂತ ಬಂದಿದೆಯಲ್ಲ, ಅದು ಜೆ ಎನ್ ಒನ್ ಅನ್ನುವಂತಹ ಅಂಟುಕೊಂಡ್ಬಿಟ್ಟಿದೆ, ಅವ್ರು ಸಾವನ್ನಪ್ಪಿದ್ದಾರೆ ಅಂತ ಒಳ ಕುಂಬಳಕಾಯಿ ಅಕ್ಷರದಲ್ಲಿ ಎಲ್ಲಾ ಕಡೆ ಪ್ರಚಾರ ಆಗಿದೆ. ಜನ ಈಗ ಸ್ವಲ್ಪ ಭಯಭೀತರಾಗಿ, ಇನ್ನು ಕೆಲವರು ಬಿಡ್ಕಂಡ್ಲ ಆದ್ರೆ ಆಯ್ತು ಬಿಡು, ಅದ್ ಬಂದ್ ಹ್ಯಾಂಗ ಇದ್ರು ನನ್ನ ಹಣೆನಾಗ ಬರೋದ್ ಹಂಗ್ ಬರ್ತದೆ, ನಾನೇ ಯಾಕಪ್ಪ ಮಾಡ್ಲಿ ಅಂತ ಹೇಳ್ಕೊಂಡ್ ತಿರುಗ್ತಾವೆ. ಇದು ಹೊಸ ಹೊಸ ಕಾಯಿಲೆಗಳೆಲ್ಲ ಯಾಗ ಸೃಷ್ಟಿ ಆಗುತ್ತೆ, ಏನು ಇದರ ಹಿಂದೆ ಅಡಗಿರುವಂತಹ ಕರಾಳ ಮುಖಗಳು, ಕರಾಳ ಕೈಗಳು, ಕರಾಳ ಕಥೆಗಳು ಅಂತ ಒಂದು ಗೊಂದಲಕ್ಕೀಡಾಗ್ತಾ ಇದ್ದಾರೆ ಜನಗಳು. ಇದು ನಿಜ. ಇದು ಈ ವಿಚಾರದಲ್ಲಿ ತುಂಬಾ ಜನ ಗೊಂದಲ ಇದೆ. ಯಾರು ಗೊಂದಲ ಇಲ್ಲ ಹೇಳಿ? ಆ ಕರೋನಾ ಅನ್ನುವಂಥದ್ದು, ಅಪ್ಪೋ ದೇವ್ರೇ ಯಾವ ರೋಗ ಬಂದ್ರು ಪರವಾಗಿಲ್ಲಪ್ಪ, ನನ್ ಕಾಪಾಡಪ್ಪ ಶಿವ ಅಂತ. ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಕರೋನಾ ಬಂದು ನಾನಂತೂ ಸತ್ತೋಗೋದಂತ ಗ್ಯಾರಂಟಿ ಕಾಣಲ್ಲ, ನಾನು ತಿಂದು ಉಂಡು ಸತ್ತೋಗ್ಬೇಕು ಬಿಡು, ನಾನು ಎಲ್ಲಾ ಮಜಾ ಮಾಡಿ ಸಾಯ್ತೀನಿ ಅಂತ ಗುಂಡು ಪಾರ್ಟಿ ತುಂಡು ಪಾರ್ಟಿ ಪ್ರತಿನಿತ್ಯ ಎಲ್ಲಿ ಯಾವ್ದೋ ತೆಂಗಿನ ತೋಪುಗಳಲ್ಲಿ, ಯಾವ್ದೋ ಕಾಡಂಚಿನಲ್ಲಿ ಗುಂಡು ಪಾರ್ಟಿ ತುಂಡು ಪಾರ್ಟಿ ಅಂತವ್ರು ಇದ್ದಾರೆ. ಭಯ, ನಾನ್ ಸತ್ತ ಬಿಡ್ತೀನಿ ಕಳ್ಳ, ಏ ಬಾರ್ಲಾ ನಾವೆಲ್ಲ ಸೇರ್ಕೊಂಡು ಪಾರ್ಟಿ ಮಾಡಿದ್ದು, ಗುಂಡು ಪಾರ್ಟಿ ಮಾಡ್ಕೊಂಡ್ಲ, ದುಡ್ಡು ಇಟ್ಕೊಂಡು ನಾವೆಲ್ಲ ಮಾಡ್ಲಾ, ನಾವು ಸತ್ತೋಗ್ಬಿಡೋಣ, ಕರೋನಾ ಬಂದ್ಬಿಡುತ್ತೆ, ನಾವು ಸತ್ತೋಗ್ಬಿಡೋಣ, ಯಪ್ಪ ನಾ ಸತ್ತೋಗ್ಬಿಡ, ಏನೋ ಭಯ ಇದೆ. ಹೀಗೆ ತುಂಬಾ ಆತಂಕದ ಒಂದು ಪ್ರಸಂಗ ಆಗಿತ್ತು. ಇದು ನಿಜ. ಇದು ಎಲ್ಲ ಕೆಲವರು ಆಗಿನ ಸಂದರ್ಭದಲ್ಲಿ ಆಡಿದಂತ ಮಾತುಗಳು ಹಾಗಿತ್ತು. ಹೇಗೆ ಅಂದ್ರೆ, ಈ ಈ ಆ ರೀತಿ ಒಂದು ಪ್ರಸಂಗ ನನ್ನ ಜೀವನದಲ್ಲಿ ನಾನು ನೋಡ್ಲೇ ಇಲ್ಲ ಕಣ್ಲ. ಇದು ಯಾಕಪ್ಪ ಹಿಂಗ್ ತರ್ತಾರೆ, ಚೈನಾದಿಂದ ಬರ್ತದೆ, ಇನ್ನೊಂದು ರಾಜ್ಯದಿಂದ ಬರ್ತಾರೋ, ಈ ಚೈನಾದವ್ರ ಬಾಯಿಗೆ ಇಷ್ಟು ಮಣ್ಣು ಹಾಕ, ಇವರೆಲ್ಲ ರೋಗ ತಂದ್ಬಿಟ್ಟು ನಮ್ಮನ್ನ ಭಾರತೀಯರನ್ನ ಸಾಯಿಸ್ತಾರೆ, ಹೀಗೆಲ್ಲ ಒಂದು ವಿಚಾರಗಳು ಹರಿದಾಡ್ತಾ ಇತ್ತು. ಈಗ ಜೆ ಎನ್ ಒನ್ ಒಂದು ಕಾಯಿಲೆ ಬಂದಿದೆಯಂತೆ, ಆದ್ರಿಂದ ನೀವೆಲ್ಲರೂ ಹುಷಾರಾಗಿರಬೇಕು. ಆರೋಗ್ಯ ಸಚಿವಾಲಯದಿಂದ ಆರೋಗ್ಯ ಸಚಿವರು ಕೂಡ ದಿನೇಶ್ ಗುಂಡೂರಾವ್ ಅವರು ಕೂಡ ತುಂಬಾ ಎಚ್ಚರಿಕೆಯ ಗಂಟೆಯನ್ನ ಬಾರಿಸ್ಬಿಟ್ರು. ಇಲ್ಲ, ಹೊಸ ವರ್ಷ ಆಚರಣೆಗೆ ನಿರ್ಬಂಧ ಇದೆ, ಮದುವೆ ಮುಂಜಿಗೆ ನಿರ್ಬಂಧ ಇದೆ, ಕ್ರಿಸ್ಮಸ್ ಹಬ್ಬ ಬರ್ತಾ ಇದೆ, ಎಲ್ಲರೂ ಒಟ್ಟು ಸೇರ್ತೀರಾ, ಪಾರ್ಟಿ ಮಾಡ್ತೀರಾ, ನಿರ್ಬಂಧ ಹೇರ್ತೀವಿ, ಕಾನೂನನ್ನ ನೀವು ಮೀರಿದ್ರೆ ನಿಮಗೆ ನಿಮ್ಮ ವಿರುದ್ಧ ನಿಮಗೆ ನಾವು ರುಚಿಯನ್ನ ತೋರಿಸ್ತೀವಿ, ಕಾನೂನು ಏನು ಅಂತ ನಿಮಗೆ ತೋರಿಸ್ತೀವಿ, ನೋಡಿ ನಿಮ್ಮ ಬದುಕನ್ನು ಹಾಳು ಮಾಡಬೇಡಿ, ನೀವು ಎಚ್ಚರಿಕೆಯಿಂದ ಇರಿ ಅಂತ ಹೇಳಿದ್ದಾರೆ. ಅಲ್ಲ, ನಿಜ, ಅದ್ರ ಬಗ್ಗೆ ನಾವು ಎರಡು ಮಾತಿಲ್ಲ. ಆರೋಗ್ಯ ಸಚಿವರು ಆ ರೀತಿ ಮಾತಾಡೋದು ಸರಿ. ಅವರು ತಮ್ಮ ಕರ್ತವ್ಯವನ್ನ, ಅವರಿಗೆ ಕೊಟ್ಟಂತಹ ಇಲಾಖೆಯ ಜವಾಬ್ದಾರಿಕೆಯನ್ನ ನಿರ್ವಹಿಸಬೇಕು. ಅವರ ಜವಾಬ್ದಾರಿಕೆ ಅದು. ಸಾಮಾನ್ಯ ವರ್ಗದವರಿಗೆ, ಜನವರಿಗೆ, ಆ ಕ್ಷೇತ್ರ ಅಥವಾ ರಾಜ್ಯದ ಜನತೆಗೆ ಆರೋಗ್ಯ ಸಚಿವರ ಮೇಲೆ ಅವರು ಎಚ್ಚರಿಕೆ ಕೊಡಬೇಕು. ನೋಡಿ, ನಾನು ಆರೋಗ್ಯ ಸಚಿವ, ಇದ್ರ ಬಗ್ಗೆ ನಾನು ತಿಳ್ಕೊಂಡಿದ್ದೀನಿ, ನಾವೊಂದು ಸಭೆ ಮಾಡಿದ್ದೀವಿ. ಈ ಸಭೆಯಲ್ಲಿ ಏನಾಗಿದೆ ಅಂದ್ರೆ, ಇವತ್ತೊಂದು ಸಭೆ ಆಗಿತ್ತಂತೆ ಬೆಳಿಗ್ಗೆನೆ ವಿಕಾಸಸೌಧದಲ್ಲಿ. ವಿಕಾಸಸೌಧದಲ್ಲಿ ಒಂದು ಸಭೆ ಮಾಡಿದ್ರು. ಸಭೆ ಮಾಡಿದ ಮೇಲೆ ಎಲ್ಲರೂ ಮುನ್ನೆಚ್ಚರಿಕೆ ವಹಿಸಬೇಕು, ಎಲ್ಲಾ ಶಾಸಕರುಗಳು ಕೂಡ ಅವರವರ ಕ್ಷೇತ್ರಕ್ಕೆ ನೀವು ಈ ಒಂದು ಎಚ್ಚರಿಕೆಯನ್ನು ಕೊಡಬೇಕು, ಜನತೆಗೆ ಒಂದು ಆರೋಗ್ಯದ ಕಡೆ ಎಲ್ಲ ನೀವು ಒಂದು ಗಮನ ಹರಿಸಬೇಕು, ನಿಮ್ಮ ಮರಿ ಮಕ್ಕಳನ್ನ ನೋಡ್ಕೊಳ್ಬೇಕು, ಮಣ್ಣಲ್ಲಿ ಆಟ ಆಡೋಕೆ ಬಿಡಬೇಡಿ, ಬೀದಿಯಲ್ಲಿ ಸುತ್ತಕ್ಕೆ ಬಿಡಬೇಡಿ, ಮತ್ತು ಅಲ್ಲಿ ಇಲ್ಲಿ ಸಿಕ್ಕಿದಂತ ಪದಾರ್ಥಗಳನ್ನ ತಿನ್ನಬೇಡಿ, ನಿಮ್ಮ ಮಕ್ಕಳ ಒಂದು ಆರೋಗ್ಯದ ಕಡೆ ಗಮನ ಹರಿಸಿ ಅಂತ ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ನಾವು ಮಾತಾಡುವಂಗಿಲ್ಲ. ಸೊ ಈ ಒಂದು ಕರೋನಾ ಪ್ರಕರಣ ಅದೀಗ ಜೆ ಎನ್ ಒನ್ ಅಂತ ಆಗಿದೆ. ಜೆ ಎನ್ ಒನ್ ಅದೇನು ಫುಲ್ ಫಾರ್ಮ್ ಅಂತ ಯಾರಿಗೂ ಅರ್ಥ ಆಗೋದಿಲ್ಲ, ಏನು ಅಂತ ಗೊತ್ತಿಲ್ಲ. ಜೂನಿಯರ್ ಕರೋನಾನ, ಸೀನಿಯರ್ ಕರೋನಾನ, ಅಥವಾ ದೊಡ್ಡಪ್ಪನ ಮಗನ ಕರೋನಾನ, ಚಿಕ್ಕಪ್ಪನ ಮಗನ ಕರೋನಾನ, ಅದೇನು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಜೆ ಎನ್ ಒನ್ ಹಿಂದೆ ಇದ್ದಂತಹ ಎರಡು ಸಾವಿರದ ಇಪ್ಪತ್ತರಲ್ಲಿ ಇದ್ದಂತಹ ಕರೋನಾಕ್ಕಿಂತ ಭೀಕರವಾದ ಶಕ್ತಿಯನ್ನು ಹೊಂದಿದೆ. ಅತ್ಯಂತ ಶಕ್ತಿಶಾಲಿ ರೋಗ ಇದು. ಇದು ಏನಾದ್ರೂ ಒಂದ್ಸಲ ಬಂದು ಬಿಟ್ರೆ ನೀವು ಉಳಿಯೋದಿಲ್ಲ. ಜನಗಳು ಭಯ ಪಡೋದಕ್ಕೆ ಇನ್ನೇನಾದ್ರು ಬೇಕಾ? ಅದರಲ್ಲಿ ಅರವತ್ತು ವರ್ಷ ಮೀರಿದವರು ತುಂಬಾ ಎಚ್ಚರಿಕೆ ವಹಿಸಬೇಕು. ಜ್ವರ ಏನಾದ್ರೂ ಬಂದ್ರೆ ಕೂಡಲೇ ಹೋಗ್ಬಿಟ್ಟು ಆಸ್ಪತ್ರೆ ತೋರಿಸ್ಕೊಳ್ಳಿ. ಮಾಸ್ಕ್ ಹಾಕದೆ ಎಲ್ಲೂ ಹೊರಗಡೆ ಹೋಗ್ಬಿಡಿ, ಬಾಯಿ ಮುಚ್ಕೊಂಡು ಹೊರಟೋಗ್ಬಿಡಿ, ಯಾರ ಜೊತೆ ಮಾತಾಡ್ಬೇಡಿ ಅಂತ. ಯಾಕೆ ಉಸಿರಿಂದ ಉಸಿರು ಬರುತ್ತಂತೆ. ಯಾಕೆಂದ್ರೆ ಈ ವಿಚಾರವನ್ನು ಸ್ವಲ್ಪ ಗಂಭೀರವಾಗಿ ನಾವು ತಗೊಳ್ಳೋಣ. ಈ ಕರೋನಾ ಸಮಯದಲ್ಲಿ ನಮ್ಮ ಮೆಚ್ಚಿನ ಒಬ್ಬ ಗಾಯಕ ಅನೇಕ ಭಾಷೆಗಳಲ್ಲಿ ತನ್ನ ಸ್ವರ ಮಾಧುರ್ಯವನ್ನ ನೀಡಿ ಜನಗಳಿಗೆ ಸಂಗೀತದ ರಸದೌತಣವನ್ನು ಬಡಿಸಿದಂತಹ ಮಲಯಾಳಮು, ಕನ್ನಡ, ಹಿಂದಿ, ತೆಲುಗು ಎಲ್ಲಾ ಭಾಷೆಗಳಲ್ಲೂ ಹಾಡಿದ್ದಾರೆ S P Balasubrahmanyam. S P Balasubrahmanyam ಆ ಗಾಯಕರನ್ನು ನಾವು ಕಳ್ಕೊಂಡಿದ್ದೀವಿ. ಅದು ತುಂಬಾ ನೋವಾಯಿತು. ಸಿನಿಮಾ ಕ್ಷೇತ್ರಕ್ಕೂ ಕೂಡ ಅದರಿಂದ ತುಂಬಲಾಗದಂತ ನಷ್ಟ ಆಯಿತು. ಎಲ್ಲ ಕನ್ನಡಕ್ಕೆ ಇರ್ಬೋದು, ಹಿಂದಿ ಇರ್ಬೋದು, ಅಥವಾ ಹಿನ್ ಎಲ್ಲ ಭಾಷೆಗಳಲ್ಲೂ ಕೂಡ ಅವ್ರು ಹಾಡಿದ್ರಿಂದ ಅವರ ಸ್ವರ ಅಂತಹ ಸ್ವರ, ಒಬ್ಬೊಬ್ಬ ನಟನಿಗೆ ಅವನ ಸ್ವರಕ್ಕೆ ಹೊಂದುವ ಹಾಗೆ, ಅವರ ಧ್ವನಿಗೆ ಹೊಂದುವ ಹಾಗೆ, ಆ ಧ್ವನಿ ಅವರ ಧ್ವನಿಗೆ ಅನುಸಾರವಾಗಿ ತನ್ನ ಸ್ವರವನ್ನ, ಧ್ವನಿಯನ್ನ ಬದಲಿಸ್ಕೊಂಡು ಹಾಡ್ತಾ ಇದ್ರು. ಶಂಕರ್ನಾಗಿ ಒಂಥರ, ವಿಷ್ಣುವರ್ಧನ್ ಒಂಥರ, ಅನಂತನಾಗಿ ಒಂಥರ ಸ್ವರ, ರಜನಿಕಾಂತ್, ಅಂಬರೀಷು, ಈ ಎಲ್ಲ ನಟರಿಗೆ ಧ್ವನಿಯನ್ನ ವ್ಯತ್ಯಸ್ತವಾದ ಒಂದು ರೀತಿಯಲ್ಲಿ ಹಾಡು ಹೇಳ್ತಾರೆ. ಆ ಒಂದು ಮಹಾನ್ ಗಾಯಕನನ್ನ ಕಳೆದುಕೊಂಡಿದ್ದು ತುಂಬಲಾರದ ನಷ್ಟ. ಅವರ ಸ್ಥಾನವನ್ನು ತುಂಬಿಸೋಕೆ ಯಾರ ಕೈಯಿಂದ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವರು ಎಷ್ಟು ದೊಡ್ಡ ನಟನಾದರೂ ಕೂಡ ಅವರು ಒಂದು ವೇದಿಕೆಯಲ್ಲಿ ಹೇಳ್ಬೇಕಂದ್ರೆ ಅವರ ಬಗ್ಗೆ ಯಾಕೆ ಮಾತಾಡ್ಬೇಕಂದ್ರೆ ಅತ್ಯಂತ ಸೌಮ್ಯವಾದಂಥ ವ್ಯಕ್ತಿ. ನಾನೊಂದು ಸಿಂಗರ್ ಕಂಡ್ರೆ ನನ್ನ ಹತ್ರಕ್ಕೆ ಯಾರು ಬರಬಾರ್ದು ಅಂತ ಒಂದು ಭಾವನೆನ ವ್ಯಕ್ತಿಯಲ್ಲಿ ಇರಲಿಲ್ಲ. ಆದ್ರೆ ಒಂದು ಕಾರ್ಯಕ್ರಮದಲ್ಲಿ ಒಂದು ಮಹಾನ್ ಗಾಯಕ, ಅಯ್ಯಪ್ಪ ಸ್ವಾಮಿಯ ಭಕ್ತ, ಪದ್ಮಶ್ರೀ ಡಾಕ್ಟರ್ ಜೇಸುದಾಸ್ ಅವರು ಕೂಡ, ಅವರು ಮತ್ತು ಅವರ ಮಡದಿ ಪ್ರಭಾ ಜೇಸುದಾಸ್ ಅವರು ಕೂಡ ಒಂದು ಕಾರ್ಯಕ್ರಮದಲ್ಲಿ ಇರ್ತಾರೆ. ಆಗ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರು ಆ ವೇದಿಕೆಯಲ್ಲಿ ಜೇಸುದಾಸ್ ಜಿ ಅವರ ಪಾದಕ್ಕೆ ನೀರು ಹಾಕಿ ಆ ಪಾದವನ್ನು ತೊಳೆದು ಪಾದ ಪೂಜೆ ಮಾಡ್ತಾರೆ. ನೋಡಿ, ಅವರು ಒಂದು ಸಿಂಗರು, ಇವರು ಒಂದು ಸಿಂಗರು. ಕೆಲವೊಂದು ಕನ್ನಡ ಚಿತ್ರಗಳಲ್ಲಿ ಜೇಸುದಾಸ್ ಜಿ ಮತ್ತು ಎಸ್ ಪಿ ಬಾಲಸುಬ್ರಹ್ಮಣ್ಯ ಜಿ ಜೊತೆಯಾಗಿ ಹಾಡಿದ್ದಾರೆ ಕೆಲವು ಸಿನಿಮಾಗಳಲ್ಲಿ. ಬಟ್ the best combination ಅಂತ ಹೇಳ್ಬೋದು. ಬೆಸ್ಟ್ ಕಾಂಬಿನೇಷನ್ ವಿಷ್ಣುವರ್ಧನ್ ಇರ್ಬೋದು, ಶ್ರೀನಾಥ್ ಅವರು, ಇಂಥದೆಲ್ಲ ಅವರು ಜೊತೆಗೆ ಆ ಒಂದು ಇದ್ದಾಗ ಆ ಒಂದು ಚಿತ್ರದಲ್ಲಿ ಆ ಒಂದು ಪ್ರಸಂಗ, ಆ ಒಂದು ಸನ್ನಿವೇಶದಲ್ಲಿ ಅಷ್ಟು ಚೆನ್ನಾಗಿ ಸ್ವರವನ್ನು ಬದಲಿಸಿ ಅವರ ನಾಯಕ ನಟರು ಅಥವಾ ಯಾರೇ ಇರಲಿ ಅವರು ತಕ್ಕಂತೆ ಹಾಡ್ತಾ ಇದ್ರು. ಜೇಸುದಾಸ್ ಅವರ ಬಗ್ಗೆ ನಾವು ಮಾತಾಡೋದಕ್ಕಿಲ್ಲ. ಹರಿವರಾಸನಂ ನಾವು ಕೇಳಿದ್ದೀವಿ. ಶಬರಿಮಲೆ ಅಯ್ಯಪ್ಪನ ಹಾಡನ್ನು ಹೇಳಿದಾಗ ಧರ್ಮಶಾಸ್ತ್ರವನ್ನು ಹರಿಹರ ಸುತ್ತ ನಮ್ಮ ಕಣ್ಣ ಮುಂದೆ ತಂದು ನಿಲ್ಲಿಸುವ ಹಾಗೆ ಹಾಡು ಹಾಡು ಹೇಳ್ತಾರೆ ಅವರು ಧ್ವನಿ. ಹಾಗೆ ತಮಿಳಿನಲ್ಲಿ ಎಲ್ಲ ಅವರು ಆರೋಗ್ಯವಂತರಾಗಿದ್ದಾರೆ, ಚೆನ್ನಾಗಿದ್ದಾರೆ, ನೂರು ವರ್ಷ ಬದುಕಬೇಕು ಅಂತ ಎಲ್ಲರೂ ಅಭಿಮಾನಿಗಳು ಕೇಳ್ತಾರೆ. ಹಾಗೆ ಅವರು ಕೂಡ ಆ ಶಬರಿಮಲೆಯ ಕೊನೆಯ ಒಂದು ದಿನ ಬಾಗಿಲನ್ನ ಮುಚ್ಚುವ ಸಮಯದಲ್ಲಿ ಹರಿವರಾಸನವನ್ನು ಕೇಳಿನೇ ಅಯ್ಯಪ್ಪ ಸ್ವಾಮಿ ಅವರ ಬಾಗಿಲನ್ನು ಮುಚ್ಚು. ಒಂದು ಗಾಯಕರು ಅಂತ ಬಂದಾಗ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮತ್ತು ನಮ್ಮ P B Srinivas, doctor Rajkumar, ಹಾಗೆ ಜೇಸುದಾಸ್ ಅವ್ರನ್ನ ನಾವು ನೆನಪು ಮಾಡ್ಕೊಳ್ಳಿ. ಹಾಗೆ ಇವತ್ತು ಡಾಕ್ಟರ್ ರಾಜಣ್ಣ ನಮ್ಮ ಜೊತೆ ಇಲ್ಲ, ಪಿ ಬಿ ಶ್ರೀನಿವಾಸ್ ಅವರು ಇಲ್ಲ, ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರಿಲ್ಲ, ಹೀಗೆಲ್ಲ ಒಳ್ಳೆ ಒಳ್ಳೆ ಗಾಯಕರು ಹೋದರು ನಮಗೆ. ಅದರಲ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರ ಒಂದು ಕಾರ್ಯಕ್ರಮದಲ್ಲಿ ಮೈಕನ್ನು ಹಿಡಿದು ಒಂದು ಕಾರ್ಯಕ್ರಮವನ್ನು ಮಾತಾಡ್ತಾ ನಡೆಸ್ಕೊಡ್ತಾರೆ. ಅದೇ ಅವರ ಕೊನೆಯ ಕಾರ್ಯಕ್ರಮ. ಯಾರೋ ಹಿಡಿದ ಮೈಕಿನಿಂದ, ಆ ಶ್ವಾಸದ ಗಂಧದಿಂದ ಈ ಒಂದು ಕರೋನಾ ಇವರಿಗೆ ಅಂಟಿಕೊಂಡಿದೆ, ಅದರಿಂದ ಪ್ರಾಣ ಬಿಟ್ಟರು ಅನ್ನುವಂಥ ವಿಚಾರ ಬೆಳಕಿಗೆ ಬಂತು. ಯಾಕೆ ಈ ವಿಚಾರವನ್ನು ಹೇಳ್ತೇನೆ ಅಂದ್ರೆ, ಈ ಒಂದು ಕರೋನಾ ಶಕ್ತಿಯುತವಾದಂಥ ಒಂದು ಕಾಯಿಲೆ, ರೋಗ, ಇದೆಲ್ಲ ಹಿನ್ನೆಲೆಯನ್ನ ಇಟ್ಟುಕೊಂಡೇ ಹಲವಾರು ವಿಚಾರಗಳನ್ನ ನಮ್ಗೆ ತಿಳಿದಿದ್ದು, ಕೆಲವರು ತಿಳಿಯದು ಇಟ್ಟುಕೊಂಡು ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಒಳ್ಳೆ ಒಂದು ವಿಚಾರವನ್ನು ತಿಳಿಸಿದ್ರು. ಹೊಸ ವರ್ಷಾಚರಣೆ ಆಚರಣೆ ನವವರ್ಷ ಆಚರಣೆಗೆ ಕಡಿವಾಣ ಹಾಕ್ತೀವಿ, ಯಾವ ಹಬ್ಬ ಹರಿದಿನಗಳು ಇರಕೂಡ್ದು, ಗುಂಪು ಸೇರ್ಕೊಂಡು ಯಾರು ಗುಂಪು ಸೇರಬೇಡಿ, ನೋಡಿ ನಿಮ್ಮ ಆರೋಗ್ಯದ ಕಡೆ ಗಮನಿಸಿ, ನಾನು ಆರೋಗ್ಯ ಸಚಿವನಾಗಿ ನಿಮಗೆ ಒಂದು ಸಂದೇಶವನ್ನ ಕೊಡ್ತಾ ಇದ್ದೀನಿ, ಮತ್ತೆ ರಿಕ್ವೆಸ್ಟ್ ಮಾಡ್ತೀನಿ ಅಂತ. ಆಯ್ತು, ಒಳ್ಳೇದು, ಒಳ್ಳೆ ವಿಚಾರ, ಅದ್ರ ಬಗ್ಗೆ ನಾವೇನು ಮಾತಾಡುವ ಹಾಗೆ ಇಲ್ಲ. ಇಲ್ಲಿ ಒಂದು ವಿಚಾರ ಮಾತ್ರ ಅರ್ಥ ಆಗ್ತಾ ಇದೆ. ಬೆಳಿಗ್ಗೆ ಎಲ್ಲರಿಗೂ ಈ ಒಂದು ಸೂಚನೆಯನ್ನ ಕೊಟ್ಟರು. ಎಲ್ಲ ಸೂಚನೆ ಕೊಟ್ಟ ಮೇಲೆ ಎಲ್ರಿಗೂ ಆತಂಕ ಆಯ್ತು, ಏನಪ್ಪಾ ವರ್ಷಕ್ಕೆ ವಾರಕ್ಕೊಂದ್ಸಲ ಎಲ್ಲೋ ಕೆಲಸ ಮುಗಿಸ್ಕೊಂಡು ಬಂದ್ಬಿಟ್ಟು ಒಂದು ಗುಂಡು ಪಾರ್ಟಿ ಮಾಡ್ತೀವಿ, ಅದಕ್ಕೂ ಕೂಡ ದಿನೇಶ್ ಗುಂಡೂರಾವ್ ಕಡಿವಾಣ ಹಾಕ್ಬಿಟ್ರಲ್ಲಪ್ಪ, ಯಾಕಪ್ಪ ದಿನೇಶ್ ಗುಂಡೂರಾವ್ ನಿಮ್ಗೆ ಈ ಕೆಲಸ, ನಾವು ಒಂದು ವಾರದಲ್ಲಿ ಒಂದ್ಸಲ ಮಜಾ ತಗತೀವ, ಗುಂಡು ತುಂಡು ಪಾರ್ಟಿ ಮಾಡ್ತೀವಿ, ಯಾಕಪ್ಪ ಹಿಂಗೆ ಅಂತ ಹೇಳ್ತಾ ಇದ್ವಿ. ಅಟ್ರಲ್ಲೇ ಸಂಜೆ ಹೊತ್ತಿಗೆ ಇನ್ನೊಂದು ಸುದ್ದಿ, ಇನ್ನೊಂದು ಸುದ್ದಿ ಅಂದ್ರೆ ಜೆ ಒನ್ ಎನ್ ಒನ್ ಕಾಯಿಲೆ ಇರ್ಬೋದು, ಆದ್ರೆ ಅದು ಅಷ್ಟೊಂದು ತೀಕ್ಷ್ಣವಾಗಿ ಕಾಣ್ತಾ ಇಲ್ಲ.
ಕಾಣ್ತಾ ಇದೆ. ಮೊದಲೇ ಹೇಳಿದ್ರು, ನವವರ್ಷ ಹೊಸ ವರ್ಷ ಆಚರಣೆ ಮತ್ತು ಬೇರೆ ಇಂಥ ದಿನಗಳಿಗೆಲ್ಲ ನಾವು ಕಡಿವಾಣ ಹಾಕಿದ್ದೀವಿ, ತುಂಬಾ ತುಂಬಾ ಜಾಗೃತರಾಗಿರ್ಬೇಕು, ಎಚ್ಚರಿಕೆಯಿಂದ ಇರಿ ಅಂತ. ಸಂಜೆ ಅಷ್ಟೊತ್ತಿಗೆ ಇನ್ನೊಂದು ಹೇಳಿಕೆಯನ್ನು ಕೊಟ್ರು. ಅಂದ್ರೆ ನಾವು ಸೂಕ್ತ ಕ್ರಮಗಳನ್ನ ಕೈಗೊಳ್ತೀವಿ ಅಂತ ಹೇಳಿದ್ದೀವಿ, ಆದ್ರೆ ಸೂಕ್ತ ಕ್ರಮ, ಕಠಿಣವಾದ ಕ್ರಮಕ್ಕೆ ಸ್ವಲ್ಪ ಸಡಿಲಗೊಳಿಸಿದ್ದೀವಿ, ಸ್ವಲ್ಪ ಸಡಿಲಗೊಳಿಸಿದ್ದೀವಿ ನಾವು, ಪರವಾಗಿಲ್ಲ ಅಂತ. ರೋಗದ ಉಲ್ಬಣ ಆಗ್ತಾ ಇದೆ, ನಿಮ್ಮ ಜೀವದ ಜೊತೆ ನೀವು ಚೆಲ್ಲಾಟ ಆಡಬೇಡಿ, ನೀವು ಹುಷಾರಾಗಿರ್ಬೇಕು, ಸರ್ಕಾರ ಅದಕ್ಕೆ ಬೇಕಾದಂತ ಸೂಕ್ತ ಕ್ರಮಗಳನ್ನ ಕೈಗೊಳ್ತಾ ಇದ್ದೀವಿ, ಭಯ ಪಡುವಂತ ಆತಂಕ ಪಡುವಂತ ವಿಚಾರ ಇಲ್ಲ, ಆದ್ರೆ ನಾವು ಹೇಳಿದಂತಹ ಕಠಿಣ ಕ್ರಮಗಳನ್ನ ಕೈಗೊಳ್ಳಿ. ಆಯ್ತು, ಎಲ್ಲರೂ ಒಪ್ಕೊಂಡ್ರು ಬಿಡಪ್ಪ, ದಿನೇಶ್ ಗುಂಡೂರಾವ್ ಅವರು ನಮ್ಗೆ ಒಂದು ಒಳ್ಳೆ ಸಲಹೆ ಕೊಟ್ಟಿದ್ದಾರೆ, ನಾವು ಅದ್ರ ಬಗ್ಗೆ ಏನು ಮಾತಾಡುವಂಗಿಲ್ಲ. ಯಾಕೆ ಅಂದ್ರೆ ಆರೋಗ್ಯ ಸಚಿವರು ಹೇಳಿದಾಗ ನಾವು ಕೇಳ್ಬೇಕಲ್ವಾ. ಇನ್ನು ಏನಾಗಿದೆ, ಕೆಲವರಿಗೆ ಏನೋ ರೋಗ ಇಲ್ಲದವರು ಕೂಡ ಕರೋನಾ ಹೆಸರು ಕೇಳಿದಾಗಲೇ ಬಿ ಪಿ ಶುಗರ್ ಹತ್ತಕ್ಕೆ ಶುರು ಮಾಡ್ಬಿಟ್ಟಿದೆ, ಬಿ ಪಿ ಜಾಸ್ತಿ ಆಗ್ಬಿಡುದು, ಮೈಯೆಲ್ಲ ಬಿಸಿ ಆಗೋದು, ಏನಪ್ಪ ಹಿಂಗ್ ಬಂದ್ಬಿಡ್ತಲ್ಲಪ್ಪ, ನಾನು ಬದುಕ್ತೀನೋ ಸಾಯ್ತೀನೋ ಅನ್ನೋ ವಿಚಾರ. ಇನ್ನೇನು ಸಂಜೆ ಆಗಿಲ್ಲ, ಅಷ್ಟೊತ್ತಿಗೆ ವಿಕಾಸಸೌಧದಲ್ಲಿ ಚರ್ಚೆ ಮಾಡಿ ಸಭೆ ನಡೆಸಿ ಇಷ್ಟು ಎಚ್ಚರಿಕೆಯನ್ನು ಕೊಟ್ಟವರು ಇದ್ದಕ್ಕೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಇಲ್ಲ ನಾವು ಈ ಕ್ರಮವನ್ನ, ಕಠಿಣ ಕ್ರಮವನ್ನ ಕೈಗೊಂಡಿದ್ದೀವಿ, ಸ್ವಲ್ಪ ಸಡಿಲಿಕೆ ಮಾಡ್ತೀವಿ ಅಂತ, ಸ್ವಲ್ಪ ಸಡಿಲಿಕೆ ಮಾಡೋಣ ಬಿಡಿ ಅಂತ. ಯಾಕೆ ಅಂದ್ರೆ ಹೊಸ ವರ್ಷಾಚರಣೆ ಆಚರಿಸುವಾಗ ನಾವು ಕಾನೂನು ಕ್ರಮವನ್ನ ನೀವು ಪಾಲಿಸಬೇಕು, ನಾವು ನಿಮ್ಮ ವಿರುದ್ಧ ನಾವು ಕಾನೂನು ಕ್ರಮ ಕೈಗೊಳ್ತೀವಿ, ಹಾದಿ ಬೀದಿ ಮನೆ ಎಲ್ಲ ನೀವು ಒಟ್ಟಿಗೆ ಸೇರಬಾರ್ದು, ಮನೆಯಲ್ಲೇ. ಆಮೇಲೆ ಇನ್ನೊಂದು ಹೇಳಿದ್ರು, ಕ್ರಿಸ್ಮಸ್ ಹಬ್ಬ ಬರ್ತಾ ಇದೆ, ಅದರಿಂದ ನಾವು ಸಡಿಲಗೊಳಿಸ್ತಾ ಇದ್ದೀವಿ. ನೋಡಿ, ರೋಗ ಬರ್ತಿದೆಯಂತೆ, ಉಲ್ಬಣ ಆಗ್ತಾ ಇದೆ ಅಂತೆ, ಕೇರಳದ ಜನ ಸತ್ತೋಗಿದ್ದಾರೆ ಅಂತೆ, ಕೇರಳದ ಗಡಿಯಿಂದ ಈಚೆ ಬರುವವರ ಬಗ್ಗೆ ಕಟ್ಟೆಚ್ಚರ ವಹಿಸಬೇಕು ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿ, ಅಂದ್ರೆ ಆ ಒಂದು ನಮ್ಮ ಗಡಿಯಲ್ಲಿ ಎಲ್ಲರಿಗೂ ನಾವು ಈಗಲೇ ಆದೇಶ ಮಾಡ್ಬಿಟ್ಟಿದ್ದೀವಿ, ಎಲ್ಲರೂ ಟೆಸ್ಟ್ ಮಾಡಿಸ್ಕೋಬೇಕು, ಆ ಕಡೆಯಿಂದ ಈ ಕಡೆ ಹೋಗೋದು ಬೇಡ ಅಂತ. ಸಂಜೆ ವೇಳೆ ಒಂದು ಎರಡು ಮೂರು ನಾಲ್ಕೈದು ತಾಸಿನಲ್ಲೇ ವಿಕಾಸಸೌಧದಲ್ಲಿ ಆದಂತಹ ಸಭೆಯ ಆ ನಿರ್ಧಾರಕ್ಕೆ ಕಡಿವಾಣ. ಇನ್ನು ಹುಡುಗರು, ಈ ಹಿಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಹಿಂದಿನ ಯುವಕರೇ ನಾಳಿನ ಪ್ರಜೆಗಳು, ಅವ್ರಿಗೆ ಸೆಲೆಬ್ರೇಟ್ ಮಾಡಕ್ ಬಿಡ್ರಪ್ಪ, ಕೈಯಲ್ಲಿ ಗುಂಡು ತುಂಡು ಹಿಡಿದು ಒಂದು ರಾತ್ರಿ ಅವ್ರ ಆಚರಣೆ ಮಾಡ್ಕೊಳ್ರಿ ದಿನೇಶ್ ಗುಂಡೂರಾವಪ್ಪ, ಯಾಕೆ ಹಿಂಗೆಲ್ಲ ಮಾಡ್ತೀರಿ ನೀವು, ಎದುರಿಸ್ತೀರಿ, ಏನಿಲ್ಲ ಸೆಲೆಬ್ರೇಟ್ ಮಾಡ್ಕೊಳ್ಳಿ ಬಿಡಿ. ಕರೋನಾಗೆ ನಾನು ರಜಾ ಕೊಟ್ಟಿದ್ದೀನಿ, ಕರೋನಾ ನೀನು ಜೇನುವನ್ನು ಕಾಯಿಲೆ ನಮ್ ಗಡಿ ದಾಟಿ ಈ ಕಡೆ ಬರಬೇಡ, ನಮ್ಮ ಹುಡುಗರು ಇಲ್ಲಿ ಕರ್ನಾಟಕದಲ್ಲಿ ಗುಂಡು ತುಂಡು ಪಾರ್ಟಿಯನ್ನ ಮಾಡ್ತಾ ಇದ್ದಾರೆ, ಡಿಸೆಂಬರ್ ಮೂವತ್ತೊಂದರ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಮಾಡ್ತಾರೆ, ಆಮೇಲೆ ಮಾಡಲ್ಲ. ಆ ಹನ್ನೆರಡು ಗಂಟೆ ಕಳೆದ ಮೇಲೆ ಮಾರನೇ ದಿವಸ ಬೇಕಾದ್ರೆ ನೀನು ಬಾ, ಅದುವರೆಗೂ ನಿನಗೆ ನಾವು ಫುಲ್ ಸ್ಟಾಪ್, ಟ್ರಾಫಿಕ್ ಪೊಲೀಸರು ಸ್ಟಾಪ್ ಅಥವಾ ಗಡಿಯಲ್ಲಿ ಕೊಟ್ಬಿಟ್ರ.
ಈ ಟ್ರಾಫಿಕ್ ಪೊಲೀಸರು ಈ ಕಡೆ ಈ ಕಡೆ ಬಂದಾಗ ಕಾಕಿ ಪ್ಯಾಂಟ್ ಬಿಳಿ ಶರ್ಟ್ ಹಾಕೊಂಡು ಅವ್ರ ಕರ್ತವ್ಯ ನಿರ್ವಹಿಸೋದು ಬಹಳ ಕಷ್ಟ ಇದೆ. ಅದನ್ನ ನೀವು ಬೆಂಗಳೂರಲ್ಲಿ ಹೇಳ್ಬೇಕು. ಈ ಪೊಲೀಸರ ವಿಚಾರ ಬಂದಾಗ ಬೆಂಗಳೂರಲ್ಲಿ ಬರ್ತಾರೆ ಪೊಲೀಸರು, ಟ್ರಾಫಿಕ್ ಪೊಲೀಸರು, ಬೆಳಿಗ್ಗೆ ಟಿಪ್ ಟಾಕ್ ಶೇವ್ ಎಲ್ಲ ಮಾಡ್ಕೊಂಡು ಹಿಂಗ್ ಬರ್ತಾರೆ, ನಿಂತ್ಕೊಂಡ್ಬಿಡ್ತಾರೆ. ಒಂದು ಹನ್ನೆರಡು ಗಂಟೆ ಮೇಲೆ ಮೂ ಎರಡು ಗಂಟೆ ಆಗ್ತಾ ಇದ್ದಂಗೆ ಇವ್ರು ಹಿಂಗ್ ನಿಂತಿರ್ತಾರಲ್ಲ ಟ್ರಾಫಿಕ್ ಪೊಲೀಸರು, ಬೆವರು ಸುರಿತಾ ಇರ್ತದೆ ಮಾಡೋರು, ಬೆವರು ಬೆಳಿಗ್ಗೆ ಹಿಂಗೆ ಹಿಂಗೆ ಆಮೇಲೆ ಹಿಂಗೆ. ಯಾಕೆಂದ್ರೆ ಬೆವರಿನಲ್ಲಿ ಬಿಸಿಲಲ್ಲಿ ಕೆಲಸ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರೋದು ನಾನು. ಪೊಲೀಸರ ಕಷ್ಟ ಅಷ್ಟಿದೆ ಅಂತ, ಇನ್ನೇನಲ್ಲ, ಅವ್ರನ್ನ ಅಪಹಾಸ್ಯ ಮಾಡಿದಲ್ಲ. ಬೆಂಗಳೂರು ಒಂದು ಉರಿ ಬಿಸಿಲು, ವಾಹನದ ಸಂಚಾರದ ದಟ್ಟಣೆ, ಆ ಸೆಕೆ. ಹಾಗೆ ಪೊಲೀಸರಿಗೂ ಕೂಡ ನಾವು ಹೇಳ್ತೀವಿ, ಗಡಿಯಿಂದ ಬಿಡಿ, ಆಚೆ ಹೋಗಿ ಈಚೆ ಹೋಗಿ, ಕೇರಳದವ್ರು ಈ ಕಡೆ ಬನ್ನಿ, ಇಲ್ಲಿರುವ ಕೇರಳವರು ಕ್ರಿಸ್ಮಸ್ ಆಚರಣೆ ಮಾಡಕ್ಕೆ ಕೇರಳಕ್ಕೆ ಹೋಗಿ, ಅಲ್ಲಿ ನಿಮಗೆ ಯಾವ ರೋಗವೂ ಬರೋದಿಲ್ಲ, ನಾವು ರಜಾ ಕೊಟ್ಬಿಟ್ಟಿದೀವಿ ಕರೋನಾಕ್ಕೆ, ಕ್ರಿಸ್ಮಸ್ಗೆ ರಜಾ ಕೊಟ್ಬಿಟ್ಟಿದೀವಿ, ನ್ಯೂ ಇಯರ್ಗೂ ಕೊಟ್ಬಿಟ್ಟಿದೀವಿ, ಅದರಿಂದ ಕರೋನಾ ಬರೋದಿಲ್ಲ, ನೀವು ಗುಂಡು ತುಂಡು ಪಾರ್ಟಿ ಮಾಡ್ಕೊಳ್ಳಿ ಅಂದ್ರೆ ಇಲ್ಲಿ ಈ ರೀತಿ ಕೊಟ್ರೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡುವಂತ ಈಗಿನ ಯುವಕರು ಇರ್ತಾರಲ್ಲ, ಓಟ್ ಹಾಕಲ್ಲ ಅಂತ ಗೊತ್ತಿವ್ರಿ. ಕ್ರಿಶ್ಚಿಯನ್ ಕಮ್ಯುನಿಟಿಯವರು ಓಟ್ ಹಾಕಲ್ಲ ಅಂತ ಗೊತ್ತಿವ್ರಿ. ಅದಕ್ಕೆ ಇವ್ರು ಏನ್ ಮಾಡಿದ್ರು, ಯಾರಿಗೂ ತೊಂದರೆ ಬೇಡ, ಏ ಕರೋನಪ್ಪ ಜೆ ಎನ್ ಒನ್ನಪ್ಪ ಜೆ ಎನ್ ಒನ್ನಪ್ಪ, ನೀನ್ ಈ ಹಿಂದೆ ಕೂಡ ಕರೋನಪ್ಪ ಆಗಿದೆ, ಈಗ ಜೆ ಎನ್ ಒನ್ನಪ್ಪ ನೋಡು, ನಾನು ಆರೋಗ್ಯ ಸಚಿವ ಹೇಳ್ತಾ ಇದ್ದೀನಿ, ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಈ ಕ್ರಿಸ್ಮಸ್ ನ್ಯೂ ಇಯರ್ ಕಳೆಯೋವರೆಗೂ ನೀನು ಈ ಕಡೆ ಕಾಲಿಡಬೇಡ. ಇದು ಒಬ್ಬ ಶಾಸಕನಾಗಿ ಸಚಿವನಾಗಿ ಆರೋಗ್ಯ ಸಚಿವ ನಾನು ಹೇಳಿದಾಗ ನೀನು ಕೇಳಬೇಕು. ಹಿಡ್ಕೊಂಡ್ಬಿಟ್ರೆ ಕರೋನಾ ಗಡಿ ದಾಟಿ ಬರ್ಬೇಕಂದ್ರೆ ಹಂಗೆ ಹೊರಟೋಗ್ಬಿಡ್ತು ವಾಪಸ್. ನೋಡಿ ದಿನೇಶ್ ಗುಂಡೂರಾವ್ ಏನ್ ಪವರು, ಕರೋನಾ ರೋಗಕ್ಕೆ ಬೆಳೆ ತೋರಿಸಿ ನಿಲ್ಲಿಸುವಂತ ಒಂದೇ ಒಂದು ಯಾವುದೇ ರೋಗವನ್ನ ಬರಬೇಡ ಅಂತ ಗಡಿ ದಾಟಿ ತೋರಿಸಿದ ತಕ್ಷಣ ಕರೋನಾ ಹಂಗೆ ಹೊರಟೋಯ್ತು. ಆ ಕಾಯಿಲೆಯನ್ನು ಹಿಡಿದು ನಿಲ್ಲಿಸುವಂತ ಚಾಕಚಕ್ಯತೆ ಇದ್ರೆ ಅದು ನಮ್ಮ ಕರ್ನಾಟಕ ಸರ್ಕಾರದ ಆರೋಗ್ಯ ಸಚಿವರಾಗಿರುವ ದಿನೇಶ್ ಗುಂಡೂರಾಯರಿಗೆ ಮಾತ್ರ, ಬೇರೆ ಯಾರ ಕೈಲೂ ಸಾಧ್ಯ ಇಲ್ಲ. ಇನ್ನು ಮಿಲಿಟರಿ ಪಡೆ ಬಂದರೂ ಕೂಡ ಆಗಲ್ಲ. ಮಿಲಿಟರಿ ಪಡೆಯವರು ಪೊಲೀಸರು ಕರೋನಾ ಬರಬೇಡ ಅಂತ ಬಂದೂಕ್ ಹಿಡ್ಕಂತ ಬಂದೂಕು ನಳಿಕೆ ಒಂದು ನಳಿಕೆ ಇದೆಯಲ್ಲ ಬಂದೂಕು, ಅದ್ರೊಳಗೆ ಬಂದ್ಬಿಟ್ಟು ಇವ್ರು ಮೂಗು ಸೇರ್ಕೊಂಡ್ಬಿಟ್ಟು. ಆದ್ರೆ ದಿನೇಶ್ ಗುಂಡೂರಾವ್ ಆರೋಗ್ಯ ಸಚಿವರು, ನಾನು ಹೇಳ್ದಂಗೆ ಕರೋನಪ್ಪ ಹೋಯ್ತು, ಈಗ J N one N one ಏನೇ ಇರ್ಲಿ ಚೆಕ್ ಪೋಸ್ಟ್ ದಾಟಿ ಈ ಕಡೆ ಬರಬೇಡ, ನಿನಗೆ ಪ್ರವೇಶ ಇಲ್ಲ, ಇದೆಲ್ಲ ಎರಡು ಮುಗಿಲಿ ಕಣ್ಲಪ್ಪ, ಜೆ ಎನ್ ಒನ್ ಆಮೇಲೆ ಬಂದ್ಬಿಡು, ಯಾರು ಬೇಕಾದ್ರೆ ಎತ್ತಾಕೊಂಡು ಹೋಗು, ನನ್ಗೇನು ಚಿಂತೆ ಇಲ್ಲ. ಈಗ ನಮ್ಮ ರಾಜ್ಯ ಸರ್ಕಾರ ನಡೀತಾ ಇದೆ, ಈ ರಾಜ್ಯದ ಜನತೆಗೆ ನಾವು ತೊಂದರೆ ಕೊಡಕ್ಕೆ ಇಷ್ಟಪಡ್ತಾ ಇಲ್ಲ. ಎಷ್ಟು ಹುಷಾರಾಗಿದ್ದಾರೆ ಅಂತ. ಒಂದು ರೋಗವನ್ನ ತಡೆದು ನಿಲ್ಲಿಸುವಂತ ಕೆಪಾಸಿಟಿ ದಿನೇಶ್ ಗುಂಡೂರಾವ್ ಇದೆ ಅಂದ್ರೆ ಅವ್ರು ಸಾಮಾನ್ಯ ಮನುಷ್ಯ ಎಲ್ಲ ಕಣ್ರಿ, ನಿಜವಾಗ್ಲೂ ಹೇಳ್ತೀನಿ ನಾನು.
ಅದು ಏನು ಕತೆನೋ, ಅದು ಏನು ರಾಮಾಯಣವೋ, ಏನು ಭಗವದ್ಗೀತೆನೋ, ಅದು ಯಾವ ಬೈಬಲು, ಯಾವ ಕುರಾನನ್ನು ಕೂಡ ಮೀರಿಸಿ ನಿಲ್ಲುವಂತ ಒಂದು ಶಕ್ತಿಯನ್ನು ಕೊಟ್ಬಿಟ್ಟಿದ್ದಾರೆ ದೇವರು. ಎಲ್ಲರೂ ಖುಷಿ, ಫುಲ್ ಖುಷಿ ಯುವ ಜನಾಂಗ. ಇವತ್ತು ಚಪ್ಪಾಳೆ ತಡ್ತಾ ಇದ್ದಾರೆ. ಇವತ್ತು ಎರಡೆರಡು ಬಾಟ್ಲಿ ಬೀರ್ ಕುಡಿಯೋರು ನಾಲ್ಕ್ ನಾಲ್ಕು ಕುಡಿಯೋರು, ಒಂದೊಂದು ಬಾಟ್ಲಿ ಕುಡಿಯೋರು ನಾಲ್ಕ್ ನಾಲ್ಕು ಬಾಟ್ಲಿ. ಯಾಕೆ ಗೊತ್ತಾ? ಕರೋನಾ ರೋಗವನ್ನ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ನಿಲ್ಸ್ಬಿಟ್ರಪ್ಪ, ಇವತ್ತು ಪಾರ್ಟಿ ಮಾಡ್ರ. ಯಾಕೆಂದ್ರೆ ದಿನೇಶ್ ಗುಂಡೂರಾವ್ ಅವರ ಹೆಸರಲ್ಲಿ ನಂದೇ ಕಾಣಲ್ಲ ಇವ್ರ ಪಾರ್ಟಿ ಅಂತ, ಇವ್ರು ಫುಲ್ ಪಾರ್ಟಿ. ಯಾಕೆಂದ್ರೆ ಮಧ್ಯಾಹ್ನದವರೆಗೂ ಇಲ್ಲ ಕಣ ಗುಂಡು ಪಾರ್ಟಿ ಮಾಡಕ್ಕಾಗಲ್ಲ, ಎಲ್ಲೂ ಹೋಗಕ್ಕಾಗಲ್ಲ, ಅಂಗಡಿ ತೆಗಿಯಲ್ಲ, ಮಟನ್ ಅಂಗಡಿ ಬಂದು, ಚಿಕನ್ ಅಂಗಡಿ ಬಂದು, ಮೀನ್ ಅಂಗಡಿ ಬಂದು, ಬೋಟಿ ಅಂಗಡಿ ಬಂದು, ಕಾಲ್ ಸೂಪು ಸಿಗಲ್ಲ ಅಂತ ಇದ್ದವರಿಗೆಲ್ಲ ಮಧ್ಯಾಹ್ನಕ್ಕೆ ಹಬ್ಬವೋ ಹಬ್ಬ. ಯಾಕೆ ಅಂದ್ರೆ ಆ ಹಂಗೆ ತಿಳ್ಕೊಂಡು ಪಾರ್ಟಿ ಮಾಡಕ್ ಹೊರಟಿದಾರಲ್ಲ, ಆ ಯಪ್ಪ ಅವನು ಹುಟ್ಟದಮ್ಮನ ಕೂಡ ಹಂಗೆ ಆಚರಿಸಿರಲ್ಲ. ಇನ್ನೊಂದು ವಿಷಯ, ದಿನೇಶ್ ಗುಂಡೂರಾವ್ ಅವರ ಹೆಸರನ್ನ ಯಾರು ಕೇಳಿಲ್ವೋ, ಅವ್ರ ಆರೋಗ್ಯ ಇಲಾಖೆ ಸಚಿವರು ಅಂತ ಗೊತ್ತಿಲ್ವೋ, ಅವ್ರಿಗೆಲ್ಲ ಗೊತ್ತಾಗ್ಬಿಡ್ತು. ಆರೋಗ್ಯ ಸಚಿವರಂತ ಹಿಂಗಿರ್ಬೇಕಂಡ್ರಿ, ರೋಗವನ್ನ ಕಂಟ್ರೋಲ್ ಮಾಡಿ ನಿಲ್ಸೋನು ಅವ್ರ ಕಂಡ್ರಿ ನಿಜವಾದ ನಾಯಕರು ನಮ್ದು ಅಂತ. ಗುಂಡ್ರಾವ್ಗೆ ಜೈ, ದಿನೇಶ್ ಗುಂಡ್ರಾವ್ಗೆ ಜೈ, ದಿನೇಶ್ ಗುಂಡೂರಾವ್ ಜೈಕಾರವೇ ಜೈಕಾರ ಇವತ್ತು. ಇದು ಈಗಿನ ಪರಿಸ್ಥಿತಿ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಯಾವುದಾದರೂ ರೋಗ ಬಂದಾಗ ಅದಕ್ಕೆ ಔಷಧಿಯನ್ನ ಕಂಡು ಹಿಡಿಯೋದಿಕ್ಕೆ ಬೇರೆ ಯಾವುದಕ್ಕೂ ಯಾವ ಇಲಾಖೆಯು ಪ್ರಯತ್ನ ಮಾಡೋದು ಬೇಡ. ಯಾಕೆ ಅಂದ್ರೆ ಬಂದ್ರೆ ಬರ್ಲಿ, ದಿನೇಶ್ ಗುಂಡೂರಾವ್ರವರು ಸ್ಟಾಪ್ ಅಂತ ಹೇಳಿದ್ರೆ ಗಡಿ ದಾಟಿ ಯಾವಾಗಲೂ ಕಾಯಿಲೆ ಬರೋದಿಲ್ಲ. ನೋಡೋಣ, ಕಾದು ನೋಡೋಣ. ವೀಕ್ಷಕ ಬಂಧುಗಳೇ, EDENS NEWS ಇದೀಗ ವೈವಿಧ್ಯಮಯ ಕಾರ್ಯಕ್ರಮಗಳನ್ನ ಮತ್ತು ತಾಜಾ ತನಿಖಾ ವರದಿಯನ್ನ ಬಿತ್ತರಿಸ್ತಾ ಇದೆ. ರಾಜ್ಯದ ಚಿಂತಕರು ಮತ್ತು ವಿದ್ಯಾರ್ಥಿ ಸಮೂಹ ತಮ್ಮ ಭಾವನೆಗಳನ್ನ, ವಿಚಾರಗಳನ್ನ, ಅನಿಸಿಕೆಗಳನ್ನ ಹಂಚಿಕೊಳ್ಳುವುದಕ್ಕೆ ಇದು ಉತ್ತಮವಾದ ವೇದಿಕೆ ಆಗಿದೆ ಮತ್ತು ತೆರೆದ ಮನೆಯಾಗಿದೆ. ಬಳಸಿಕೊಳ್ಳಿ. ನಮಸ್ಕಾರ.